ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳೇ, ಇವತ್ತು ಏನು ವಿಶೇಷವಾಗಿ ಇವತ್ತು 20ನೇ ವಾರದ ಒಂದು ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ತಿಮ್ಮನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಕಳೆದ ವಾರ ತಿಮ್ಮನಹಳ್ಳಿಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಮಾತಾಡಿದ್ವಿ. ಅಲ್ಲಿ JJM ಇರ್ಬೋದು, ಎಲ್ಲ ಮಾಡೋಣ, ಇಲ್ಲಿ ಎಲ್ಲ ಹಳ್ಳಿಗಳಿಗೂ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಇವತ್ತು ಎಲ್ಲ ಇಲಾಖೆ ಅಧಿಕಾರಿ ತಹಸೀಲ್ದಾರರು ಮಧ್ಯೆ ನಮ್ಮ ಜೊತೆ ಬರ್ತಾರೆ. ಅಲ್ಲೊಂದು ಎಲೆಕ್ಷನ್ ಇತ್ತು ಇದ್ರ ಹತ್ರ, ದೇವನಹಳ್ಳಿ ಹತ್ರ, ಅಲ್ಲಿಗೆ ದೇವಸ್ಥಾನದ ಅಲ್ಲಿಗೆ ಹೋಗಿದ್ದಾರೆ. ಹಾಗೆ ಇವತ್ತು ನಾವೆಲ್ಲ ಒಂದು ಎಷ್ಟು ಹತ್ರ ಆಗುತ್ತೋ ಅಷ್ಟು ಜನಗಳ ಹತ್ರ ಹೋಗಿ ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನವನ್ನ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ದೇವೆ. ಇದರಿಂದ ಏನಾಗ್ತದೆ ಅಂದ್ರೆ ಯಾರು ಚಿಕ್ಕನಾಯಕನಹಳ್ಳಿಗೂ ಬರೋಕ್ಕಾಗಲ್ಲ, ನಿಸ್ಸಹಾಯಕರು ಇರ್ತಾರೆ. ಮತ್ತೆ ಅವರು ನೇರವಾಗಿ ಇಲ್ಲಿ ಹಳ್ಳಿಗೆ ಬಂದಂತ ಸಂದರ್ಭದಲ್ಲಿ ಅವ್ರ ಸಮಸ್ಯೆ ಏನಿದ್ರು ಕೂಡ ಕೇಳ್ಕೊಂಡು ಇವತ್ತು ಮಾಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆನಲ್ಲಿ ಇವತ್ತು ಇದರಿಂದ ಒಂದು ನಾವೆಲ್ಲರೂ ಕೂಡ ಪೆನ್ಷನ್ಗಳು ನೀವು ನೋಡ್ತಾ ಇದ್ರೆ ಎಲ್ಲೂ ಮೊದ್ಲೆಲ್ಲ ಅಲಿತಾ ಇದ್ರು ಪೆನ್ಷನ್ಗೋಸ್ಕರ, ಯಾರನ್ನೋ ಮಧ್ಯವರ್ತಿಗಳನ್ನ ಇಟ್ಕೊಳ್ಳೋದು, ಸ್ವಲ್ಪ ಅವ್ರಿಗೂ ಏನಾರು ಹಣಗಳು ಕೊಡೋದು, ಈ ತರ ಎಲ್ಲ ಸಮಸ್ಯೆಗಳು ಮಾಡ್ಕೋತಾ ಇದ್ದಿದ್ದನ್ನ ಇದಕ್ಕೆ ಮಧ್ಯವರ್ತಿಗಳ ಹಾವಳಿ ಬೇಡ, ಲಂಚದ ಆಮಿಷ ಬೇಡ ಅಂತ ನೇರವಾಗಿ ಈ ವಾರ ಬಂದು ಅರ್ಜಿ ಕೊಟ್ರೆ ಮುಂದಿನ ವಾರ ಅಲ್ಲೇ ಆದೇಶ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ನ ಈಗಾಗಲೇ ನಾವು 85 ವಾರಗಳಿಂದ ಸತತವಾಗಿ ಚಿಕ್ಕನಾಯಕನಹಳ್ಳಿನಲ್ಲಿ ಜನಸ್ಪಂದನದಲ್ಲಿ ಮಾಡ್ತಾ ಇದ್ದೇವೆ. ಆದ್ರಿಂದ ಇದು ಜನಗಳಿಗೆ ಹತ್ತಿರವಾಗಿ, ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಜಾತಿ ಇಲ್ಲ, ಯಾರು ಬರ್ತಾರೆ ಅವ್ರ ಕೆಲಸ ಏನಿದೆ, ಸರ್ಕಾರದಿಂದ ಅವ್ರ ಕೆಲಸ ಏನಾಗಬೇಕು, ಸಾರ್ವಜನಿಕವಾಗಿ ಏನಾಗಬೇಕು, ವೈಯಕ್ತಿಕವಾಗಿ ಏನ್ ಕೆಲಸ ಆಗ್ಬೇಕು, ಇದೆಲ್ಲದನ್ನು ಕೂಡ ಅರ್ಥ ಇಲ್ಲೇ ಎಷ್ಟಾಗುತ್ತೆ ಸಾಧ್ಯವಾದಷ್ಟು ಇಲ್ಲೇ ಪರಿಹಾರ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಜೊತೆಗೆ ಕಾನೂನು ರೀತಿ ಯಾವ್ದಾವ್ದಾಗುತ್ತೆ, ಎಷ್ಟು ದಿನದಲ್ಲಿ ಮಾಡ್ಕೊಡ್ಬೋದು, ನಿಮ್ಮನ್ನ ಅಲಸ್ಬಾರ್ದು ಅಂತಕ್ಕಂಥ ದೃಷ್ಟಿ. ಒಂದು ನಮ್ ಜನ ಅಲಿತಾ ಇರೋದು ಬಗರ್ಕುಂ ಜಮೀನುಗಳಿಗೆ ಬಿಟ್ರೆ ಬೇರೆ ಯಾವ್ದಕ್ಕೂ ಅಷ್ಟಾಗಿ ಅಲಿತಾ ಇಲ್ಲ. ಅದನ್ನು ಕೂಡ ಅದಕ್ಕೂ ಒಂದು ಏನೋ ಒಂದು ಇನ್ನೊಂದು 6 ತಿಂಗಳಲ್ಲಿ ಎಲ್ಲ ಮುಗಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಖಂಡಿತ ಅದೊಂದು ಬಗೆಹರಿದು ಬಿಟ್ರೆ ಖಂಡಿತ ನಮ್ ಜನ ನೆಮ್ಮದಿಯಾಗಿ ಅವ್ರ ಬೇರೆ ಬದುಕು, ಅವ್ರ ಬದುಕನ್ನ ಮಾಡ್ಕೊಂಡು ಜೀವನವನ್ನ ಮಾಡ್ಕೊಂಡು ಆರ್ಥಿಕವಾಗಿ ಅವರು ಉತ್ತಮ ರೀತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಮನೆ ಬಾಗಿಲಿಗೆ ಮನೆ ಮಗ ಅಂತ ಶೀರ್ಷಿಕೆ ಅಡಿನಲ್ಲಿ ತಮ್ಮ ಗ್ರಾಮಕ್ಕೆ ಆಗಮಿಸಿದ್ದೇವೆ. ಇದರಿಂದ ಏನಾಗ್ತದೆ, ನಿಮ್ಗೆ ನೇರವಾಗಿ ಇಲ್ಲಿ ಬಂದು ಯಾರ ಒಂದು ಇದು ಬೇಡ, ಮುಕ್ತವಾಗಿ ನಿಮ್ಮ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ ಇದೊಂದು ಉತ್ತಮವಾದ ವೇದಿಕೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆ ಜೊತೆಯಲ್ಲಿ ಶೈಕ್ಷಣಿಕವಾಗಿಯೂ ಕೂಡ ನಮ್ಮ ತಾಲೂಕು ಮುಂದೆ ಬರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. SLC ನಲ್ಲಿ 2 ವರ್ಷಗಳಿಂದ ಸತತವಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ನಮ್ಮ ಶೈಕ್ಷಣಿಕವಾಗಿ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಬೆಳೆಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅದ್ರ ಬಗ್ಗೆ ಗಮನವನ್ನು ಹರಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತು CET NEET coaching ಅನ್ನು ಕೂಡ ಪ್ರತಿ ವಾರ ಮಕ್ಕಳಿಗೆ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ವಿ ಉಚಿತವಾಗಿ. ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಕುಮಾರಣ್ಣ ಎಲ್ಲ ಯೋಚನೆ ಮಾಡಿ KAS ಕೂಡ ಮಕ್ಕಳಿಗೆ ಉಚಿತವಾಗಿ ಕೊಡಿಸಿದ್ರೆ ಏನಾರು ಯಾವ್ದಾರು ಇಂಟರ್ವ್ಯೂ ಫಸ್ಟ್ FDC SDC ಇರ್ಬೋದು, ಮತ್ತೆ ಸಬ್ ಇನ್ಸ್ಪೆಕ್ಟರ್ ಯಾವ ಒಂದು ಕಾಲ PUC ಆಗಲಿ ಕಾಲ ಆದ್ರೆ ಅವಕ್ಕೆ ಹಾಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಯತ್ನಗಳನ್ನ ನಮ್ಮ ತಾಲೂಕು ಮಕ್ಕಳು ಶೈಕ್ಷಣಿಕವಾಗಿ ಮೇಲ್ ಬರಬೇಕು ಅಂತಕ್ಕಂಥ ದೃಷ್ಟಿ ನಮ್ಮೆಲ್ಲರಿಗೂ ಕೂಡ ಇದೆ. ಇವತ್ತು ರಸ್ತೆಗಳು ಅಷ್ಟೇ, ಇವತ್ತು ಏನ್ ಸಾಲ್ಕಟ್ಟೆ ಕ್ರಾಸ್ ಇಂದ ಕಣಿವೆ ಕ್ರಾಸ್ ವರೆಗೂ ಕೂಡ ಒಂದು ಉತ್ತಮವಾದ ರಸ್ತೆ ಆಗ್ತದೆ. ನಂತರ ಮುಂದಿನ ವರ್ಷಕ್ಕೆ ಈ ರಸ್ತೆನೂ ಕೂಡ ಅದೇ ತರ ಮುಂದೆ ಅಲ್ಲಿ ಕ್ರಾಸ್ ಅಲ್ಲಿ ಹಾಕಿದ್ದೀವಿ, ಈ ರಸ್ತೆನೂ ಕೂಡ ಮತ್ತೆ ಅದನ್ನು ಅಗಲೀಕರಣ ಮಾಡ್ತಕ್ಕಂಥದ್ದು, ಅದು 7 ಮೀಟರ್ ರಸ್ತೆ ಆಗುತ್ತೆ. ನಂತರ ಇದನ್ನು ಕೂಡ ಅಷ್ಟೇ ಉತ್ತಮ ರೀತಿಯಲ್ಲಿ ಮಾಡ್ಲಿಕ್ಕೆ ನಾವು ಮುಂದಾಗ್ತೇವೆ. ಈಗ ಪುಟ್ಟ ಇದು ಏನ್ ತಿಮ್ಮನಹಳ್ಳಿ ಪಂಚಾಯತಿನಲ್ಲಿ ಏನೇನ್ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ಈಗಾಗಲೇ ಮೊನ್ನೆ ಕೂತಾಗ್ಲೂ ಕೂಡ ಮುಖಂಡರುಗಳೆಲ್ಲರೂ ಕೂಡ ಗುರು ಎಲ್ಲರೂ ಕೂಡ ಹೇಳಿದ್ದಾರೆ, ಹರ್ಷ ಎಲ್ಲ. ಅದನ್ನ ನಾವು ತಗೊಂಡು ಈ ಸತಿ ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ಕೊಟ್ಟು ಈ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಗಮನ ಕೊಡಿಸ್ತಕ್ಕಂಥದ್ದು. ಈ ರಸ್ತೆನೂ ಕೂಡ ಈಗಾಗಲೇ ಮತ್ತೆ ಹಾಕಿದ್ದೇವೆ ನಾವು ಇದನ್ನ ಇಲ್ಲಿಂದ ಇದಕ್ಕೆ ಹೊಸಲುಕಟ್ಟೆ ರಸ್ತೆನ ಇದನ್ನು ಕೂಡ ಈಗಾಗಲೇ ಟೆಂಡರ್ಗೆ ಹೋಗಿದೆ. ಖಂಡಿತ ಅದನ್ನು ಇನ್ನೇನು ಕೆಲವು ದಿನಗಳಲ್ಲಿ ಪ್ರಾರಂಭ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ಮೈಲ್ಕೆಬ್ಬೆವರೆಗೂ ರೋಡ್ ಚೆನ್ನಾಗಿದೆ. ಮೈಲ್ಕೆಬ್ಬೆಯಿಂದ ತಿಮ್ನಳ್ಳಿಗೆ ಆಗ್ಬೇಕು. ತಿಮ್ಮನಹಳ್ಳಿ ರೋಡ್ ಒಂದು ಅದನ್ನ ಈ ಸಲ ಪ್ರೋಗ್ರಾಮ್ ಅಲ್ಲಿ ಸೇರಿಸ್ಕೊಂಡು ಈ ರೋಡು 8 ಕೋಟಿ ರೂಪಾಯಿಗೆ ಆಗಿದೆ. ಪೂಜೆ ಮಾಡಬೇಕು, ಯಾವತ್ತಾರು ಒಂದ್ ದಿವಸ ಪೂಜೆ ಮಾಡಿ ಈ ರೋಡ್ನ ಪ್ರಾರಂಭ ಮಾಡ್ತೀವಿ. ಆ ಕಡೆ ಸಿಮೆಂಟ್ ರೋಡ್, ಇದು ಡಾಂಬರೀಕರಣ, ಅದು ಮೈನಿಂಗ್ ಅಲ್ಲಿ ಸೇರಿಸಿರೋದ್ರಿಂದ ಅದು ಸಿಮೆಂಟ್ ರೋಡ್ ಆಗಿದೆ. ಇದು 8 ಕೋಟಿಗೆ ಆಗಿದೆ. ಇದನ್ನು ಕೂಡ ಇನ್ನೇನು ಪೂಜೆ ಯಾವತ್ತಾರ ಆಯ್ತು ಬೆಳ್ಳಾರಿ ಸೇತುವೆವರೆಗೂ 8 ಕೋಟಿ ರೂಪಾಯಿಗೆ ಈಗಾಗಲೇ ಟೆಂಡರ್ ಎಲ್ಲ ಆಗಿದೆ. ಅದನ್ನ ಶೀಘ್ರವಾಗಿ ಕೆಲಸ ಮಾಡುವಂತದ್ದು ಮಾಡ್ತೇವೆ. ಇದನ್ನು ಕೂಡ ಆಗಿದೆ. ಇದು ಹಿಂದೆ ನಾವೇ ಮಾಡಿದ್ವಿ ಇದನ್ನ ವ್ಯವಸ್ಥೆ ಕಟ್ಟೆವರೆಗೂ ಲಕ್ಕನಹಳ್ಳಿ ರೋಡು ಅದನ್ನ ಮತ್ತೆ ಇನ್ನೊಂದ್ಸಲ ಕೂಡ ಹಾಕಿದ್ವಿ. ಇದೆಲ್ಲ ಪೂರ ಹಾಳಾಗಿರೋದ್ರಿಂದ ಮತ್ತೊಮ್ಮೆ ಈ ಸಲ ಸೇರ್ಸಿದ್ವಿ. ಖಂಡಿತ ಅದು ಕೂಡ ಬರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ನೀವೆಲ್ಲ ನೋಡಿದಿರ, ಕೃಷಿ ಇಲಾಖೆನಲ್ಲಿ ಮೊದಲು 400-500 ಸ್ಪ್ರಿಂಕ್ಲರ್ ಸೆಟ್ ಬಂದ್ರೆ ಹೆಚ್ಚಿತ್ತು ಹಿಂದೆಲ್ಲ. ಇವಾಗ 6,000 7,000ದವರೆಗೂ ನೀವು ಯಾರು ಇವಾಗ ಹೋಗಿ ಕೇಳಿದ್ರು ಕೊಡ್ತೀವಿ. ಆ ತರ ಒಂದು ಸಿಸ್ಟಮ್ ಮಾಡಿದ್ವಿ. ಮೊದ್ಲು 1 ಎಕರೆ ಪಾಣಿ ಕೊಡ್ಬೇಕಿತ್ತು, ಈಗ ಅರ್ಧ ಎಕರೆ ಇದ್ರು ಕೊಡುವಂತ ವ್ಯವಸ್ಥೆ ಇದೆ. ರೈತರು ಸ್ಪ್ರಿಂಕ್ಲರ್ ಸೆಟ್ ಇಂದ ಉಪಯೋಗ ಏನು, ನಾವು ನೀರ್ನ ಮಿತವ್ಯಯಾಗಿ ಬೆಳೆಸ್ಲಿಕ್ಕೆ ಅನುಕೂಲ ಆಗ್ತದೆ.
ನೀವು ಗುಣಿ ಗುಣಿಗೆ ನೀರನ್ನ ಹಾಯಿಸ್ತಾ ಇದ್ರೆ ಖಂಡಿತ ಅದು ಒಳ್ಳೆ ರೀತಿನಲ್ಲಿ ಮರಗಳು ಕೂಡ ಚೆನ್ನಾಗಿ ಬರ್ತವೆ, ಗಿಡಗಳು ಮತ್ತೆ ಇಳುವರಿನೂ ಕೂಡ ಚೆನ್ನಾಗಾಗ್ತದೆ, ನೀರು ಕೂಡ ನಿಮಗೆ ಸಾಕಾಗ್ತದೆ. 1-2 ಇಂಚಿತ್ತು, 1 ಇಂಚಿತ್ತು ಆ ಸಂದರ್ಭದಲ್ಲಿ ನೀರನ್ನ ನೀವು ಕಡಿಮೆ ಬಳಸಿದ್ರೆ ಈ ತರ ಸ್ಪ್ರಿಂಕ್ಲರ್ ಸೆಟ್ಟು ಕರೆಂಟ್ಗೆ ಹಾಕೊಂಡು ಮಾಡಿದ್ರೆ ಖಂಡಿತ ಒಂದು ಉತ್ತಮ ರೀತಿಯಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಕೃಷಿ ಚಟುವಟಿಕೆಗಳಿಗೆ ತೊಡಗಿಸ್ಕೋಬಹುದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತೆಂಗಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಮಹತ್ವ ಬರ್ತದೆ. ಆದ್ರಿಂದ ಇವತ್ತು ನಮ್ಮ ಲೋಕೇಶ್ ಎಲ್ಲ ಇಲ್ಲಿದ್ದಾರೆ, ಅವರೆಲ್ಲ ಒಂಥರ ಆದರ್ಶ ರೈತರು. ಅವರು ಚಿಕ್ಕ ಇಳುವರಿ ಇರ್ತಕ್ಕಂಥ ಗಿಡಗಳನ್ನೆಲ್ಲ ಬೆಳೆದು ಇವತ್ತು ಕೃಷಿನಲ್ಲಿ ಆ ಉತ್ತಮ ರೀತಿಯಲ್ಲಿ ಯಾವ ರೀತಿ ನಾವು ಒಳ್ಳೆ ಬೆಳೆಗಳನ್ನ ಬೆಳೆದ್ರೆ ನಮ್ಗೆ ಅನುಕೂಲ ಆಗ್ತದೆ ರೈತರಿಗೆ ಅಂತಕ್ಕಂಥ ಸಾಕಷ್ಟು ಪ್ರಯತ್ನಗಳನ್ನ ಅವರೆಲ್ಲ ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ನಮೂದಿಸಿರಿ. ಅದರಿಂದ ಏನಾಗ್ತದೆ, ನಿಮ್ಮನ್ನ ಅಧಿಕಾರಿಗಳು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡಿ ಏನಾದ್ರು ಸಮಸ್ಯೆಗಳಿದ್ರೆ ಕೇಳಿ ಅದನ್ನ ಪರಿಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗೋಣ.